Hi everyone, welcome back to my channel. Welcome back to another new vlog. ಈ ವ್ಲಾಗ್ನ ನಾನು ಆಗಸ್ಟ್ ಫಿಫ್ಟೀನ್ ದಿವಸ ಮಾಡಾತೀನಿ. ಏನು ಸ್ಪೆಷಲ್ ಇವತ್ತಂತಂದರೆ, ಎವ್ರಿ ಇಯರ್ ಪ್ರತಿ ವರ್ಷವೂ ನಾವು ಆಗಸ್ಟ್ ಫಿಫ್ಟೀನ್ ದಿವಸ ಬಸವೇಶ್ವರ ಪೂಜೆನ ಇಟ್ಕೊಂಡಿರ್ತೇವೆ ಮನೆ ಒಳಗೆ. ಸೊ ಅದಕ್ಕಂತೇಳಿ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಾನು Vlog ಸ್ಟಾರ್ಟ್ ಮಾಡಿದ್ದೆ. ಎದ್ದ ತಕ್ಷಣ ಪೂಜೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ರಂಗೋಲಿ ಹಾಕಕತ್ತಿದ್ದೆ ಹೊರಗೆ. ಸೊ ನೀವಿಲ್ಲಿ ನೋಡ್ಬೋದು, ಇದು ರೆಡಿಮೇಡ್ ರಂಗೋಲಿ ಕಿಟ್ ಐತಿ. ಡಿಸೈನ್ ಆಲ್ರೆಡಿ ಇರ್ತೈತಿ, ನೀವು ಕಲರ್ ಫಿಲ್ ಮಾಡ್ಕೊಂಡ್ರೆ ಮುಗೀತು. ಸೊ ಯೂಶ್ವಲಿ ನೀವು ಇಂಡೋರ್ ಏನಾರ ರಂಗೋಲಿ ಹಾಕಾತಿದ್ರೆ, ನಿಮ್ದು ಏನಾದರೂ ವೈಟ್ ಟೈಲ್ಸ್ ಇದ್ರೆ ಅದು ಸ್ಟೇನ್ ಆಗಬಾರ್ದು ಅಂತಿದ್ರೆ ಈ ಥರ ರಂಗೋಲಿ ನೀವು ಯೂಸ್ ಮಾಡ್ಕೋಬೋದು. ಸೊ ಯೂಶ್ವಲಿ ಈ ಪೂಜೆ ಏನೈತಿ, ಶ್ರಾವಣ ಮಾಸದೊಳಗೆ ಎಲ್ಲರೂ ಮಾಡ್ತಾರೆ ಎಲ್ಲರ ಮನೆ ಒಳಗೆ. ನಾವು ಸ್ಪೆಷಲಿ ಆಗಸ್ಟ್ ಫಿಫ್ಟೀನ್ತಿಗೆ ಮಾಡ್ತೇವೆ, ಯಾಕಂದ್ರೆ ಆಗಸ್ಟ್ ಫಿಫ್ಟೀನ್ತ್ ನಮ್ಮ ಅಜ್ಜ ತೀರ್ಕೊಂಡಿದ್ದ ದಿವಸ, his death anniversary. So two thousand ಫೈಯಿಂದ ಹಿಡ್ಕೊಂಡು ಇಲ್ಲಿವರೆಗೂ ನಾವು ಎವ್ರಿ ಇಯರ್ ಆಗಸ್ಟ್ ಫಿಫ್ಟೀನ್ತಿಗೆ ಈ ಪೂಜೆ ಇಟ್ಕೊಂಡಿರ್ತೇವೆ ನಮ್ಮ ಮನೆ ಒಳಗೆ. ಸೊ ಇದು ವರ್ಷವೂ ಆಗಸ್ಟ್ ಫಿಫ್ಟೀನ್ತಿಗೆ ಇಟ್ಕೊಂಡಿದ್ವಿ. ರಂಗೋಲಿ ಎಲ್ಲ ಮುಗಿದ್ಮೇಲೆ ಪೂಜಾ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು ಮನೆ ಒಳಗೆ ಯಾವಾಗೂ ಬಸವಣ್ಣನ ಬಿಟ್ಟು ಬೇರೆ ಯಾವ ದೇವ್ರ ಪೂಜೆ ಮಾಡೋಂಗಿಲ್ಲ. ನಮ್ಮ ಅಜ್ಜ ಇದ್ದಾಗಿಂದನೂ ನಾವು ಇದನ್ನ ಫಾಲೋ ಮಾಡ್ಕೊಂಡು ಬಂದೇವಿ. ಸೊ ಇಲ್ಲೇ ಫಸ್ಟು ದೇವ್ರ ಫೋಟೋ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಹಣ್ಣು ದೀಪನ ಜೋಡಿಸ್ಕೊಳತೇನಿ. ನಾವು ಜನಕ್ಕೆಲ್ಲ ಈವ್ನಿಂಗ್ ಇನ್ವೈಟ್ ಮಾಡಿರ್ತೇವೆ ಸಿಕ್ಸ್ ಓ ಕ್ಲಾಕ್ ಹಂಗೆ. ಬಟ್ ಪೂಜೆ ಮಾಡೋದು ಬೆಳಗ್ಗೆನೇ ಮಾಡಿರ್ತೇವೆ. ಪೂಜೆ ನೈವೇದ್ಯ ಎಲ್ಲ ಬೆಳಗ್ಗೆ ಮುಗಿಸಿರ್ತೇವೆ. ಸೊ ನಾವು ಈಗ ಮಾಡತ್ತಿದ್ದ ಪೂಜೆಗೆ ಬಸವ ಜ್ಯೋತಿ ಅಂತ ಕರೀತಾರೆ. ನಮ್ಮ ಬಸವ ಸಮಿತಿಯವರು ಸ್ವಲ್ಪ ಜನ ಬಂದು ಇಲ್ಲೇ ಪೂಜೆ ಮಾಡಿಸಿ, ಪ್ರಾರ್ಥನೆ ಮಾಡಿಸಿ, ವಚನ ಎಲ್ಲ ಹೇಳಿಸಿ ಹೋಗ್ತಾರೆ. ಇವಾಗ ನಾವು ಹೂವಿಂದ ಎಲ್ಲ ಡೆಕೋರೇಷನ್ ಮಾಡಿ ಪೂಜೆ ಸ್ಟಾರ್ಟ್ ಮಾಡತ್ತೇವಿ. ನಾವೆಲ್ಲ ಕುಂಕುಮ ಅರಿಶಿನ ಏನೂ ಯೂಸ್ ಮಾಡೋಂಗಿಲ್ಲ, ಬರೀ ವಿಭೂತಿಯಿಂದ ಪೂಜೆ ಮಾಡ್ತೇವೆ.
ನೆಕ್ಸ್ಟು ಸಮಯ ಆರತಿಗೆಲ್ಲ ದೀಪ ಹಾಕಿ ದೀಪ ಹಚ್ಚಾತೀನಿ. ಸಾಯಂಕಾಲ ಎಲ್ಲರೂ ಬಂದಮೇಲೆ ನಾವು ಇನ್ನೊಂದು ಸಲ ಪೂಜೆ ಮಾಡ್ತೇವೆ. ಬಟ್ ಇವಾಗ ಮನೆ ಒಳಗೆ ಎಷ್ಟು ಜನ ಇರ್ತೀವಿ ಅಷ್ಟೇ ಜನ ಸೇರಿ ಬೆಳಗ್ಗೆ ಒಂದು ಸಲ ಪೂಜೆ ಮಾಡಿರ್ತೇವೆ. ಸೊ ನಮ್ಮ ಅಜ್ಜಂದು ತಿಥಿ ಇರೋದ್ರಿಂದ ಅವ್ರ ಫೋಟೋನು ಎಲ್ಲ ಪೂಜೆ ಮಾಡಿ ಅವ್ರಿಗೂ ಎಲ್ಲ ನೈವೇದ್ಯ ಮಾಡಿ ಬೆಳಗ್ಗೆನ ಮುಗಿಸಿರ್ತೇವೆ. ಎಲ್ಲ ಪೂಜೆ ಮಾಡಿ ಹೂವು ಏರಿಸಿ ಸೊ ಬೆಳಗ್ಗೆ ಇಷ್ಟು ಮಾಡಿ ನಾವು ಪೂಜೆ ಮುಗಿಸಿರ್ತೇವೆ. ಸಾಯಂಕಾಲ ಎಲ್ಲರೂ ಬರೋ ಟೈಮಿಗೆ ಎಲ್ಲರೂ ರೆಡಿ ಆಗ್ತೀವಿ. ಯೂಶ್ವಲಿ ಈ ಪೂಜೆ ಒಳಗೆ ಎಲ್ಲರೂ ವೈಟ್ ಡ್ರೆಸ್ ಇಲ್ಲ ವೈಟ್ ಸ್ಯಾರಿ ಹಾಕ್ಕೊಂಡಿರ್ತಾರೆ. ಸೊ ನಾನು ಇಲ್ಲೇ ವೈಟ್ ಕಲರ್ ಡ್ರೆಸ್ ಇದನ್ನು ನಾನು ಅಮೆಝಾನಿಂದ ಆರ್ಡರ್ ಮಾಡಿದ್ದೆ. ಈ ಡ್ರೆಸ್ನ ಹಾಕ್ಕೊಂಡು ರೆಡಿ ಆಗಿದ್ವಿ. ಸೊ ಅರೌಂಡ್ ಫೈವ್ ತರ್ಟಿ ಅಂತಂದ್ರೆ ಎಲ್ಲರೂ ಬರೋಕೆ ಸ್ಟಾರ್ಟ್ ಆಗಿದ್ರು. ಎಲ್ಲರೂ ಬಂದಮೇಲೆ ನಾವು ಇನ್ನೊಂದು ಸಲ ಪೂಜೆ ಮಾಡ್ತೀವಿ. ಸೊ ಇಲ್ಲೇ ಬಸವಣ್ಣವ್ರ ಪೂಜೆ ಹಾಡೆಲ್ಲ ಹೇಳ್ತಿರ್ತಾರೆ. ಹಾಡು ಹೇಳ್ತಾ ನಾವು ಪೂಜೆ ಇನ್ನೊಂದು ಸಲ ಮಾಡ್ತೇವೆ. ಈ ಪೂಜೆ ಮುಗಿದ್ಮೇಲೆ ಎಲ್ಲರಿಗೂ ಪ್ರೇಯರ್ ಮಾಡಿಸ್ತಾರೆ. ಪ್ರೇಯರ್ ಎಲ್ಲ ಮಾಡ್ತೇವೆ. ಆಮೇಲೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಐತಿ ಅವ್ರು ವಚನ ಹೇಳ್ತಾರೆ. ಸೊ ಇವಾಗೆಲ್ಲ ಪೂಜೆ ಮುಗ್ದೈತಿ, ಇಲ್ಲೇ ಪ್ರಾರ್ಥನೆ ಸ್ಟಾರ್ಟ್ ಆಗೈತಿ. ಅವ್ರು ಏನು ಬಂದಿರ್ತಾರಂತ ಹೇಳಿದೆ ಬಸವ ಸಮಿತಿಯವರು, ಅವ್ರು ನಮಗೆ ಪ್ರೇಯರ್ ಹೇಳಿಸ್ತಾರೆ. ಸೊ ಇಲ್ಲಿ ನಮ್ಮ ಫ್ಯಾಮಿಲಿ ರಿಲೇಟಿವ್ಸು ಆಮೇಲೆ ನಮ್ಮ ಮನೆ ಹತ್ರ ಎಲ್ಲರನ್ನೂ ಇನ್ವೈಟ್ ಮಾಡಿರ್ತೇವೆ.
ಸೊ ಪ್ರಾರ್ಥನೆ ವಚನ ಎಲ್ಲ ಮುಗಿದ್ಮೇಲೆ ನೂರ ಎಂಟು ದೇವ್ರ ನಾಮಾವಳಿ ಇರ್ತಾವೆ, ಅದನ್ನು ಅವ್ರು ಹೇಳಿಸ್ತಾರೆ ನಮ್ಮ ಕಡೆಯಿಂದ. ಅದೆಲ್ಲ ಮುಗಿದ್ಮೇಲೆ ಟಿಫಿನ್ ಇತ್ತು. ಸೊ ಎಲ್ಲರಿಗೂ ನಾವು ಅವಲಕ್ಕಿ, ಜಿಲೇಬಿ, ಟಿಫಿನ್ ರೆಡಿ ಮಾಡಿಸಿದ್ವಿ. ಎಲ್ಲ ಪೂಜೆ ಮುಗಿದ್ಮೇಲೆ ಎಲ್ಲರಿಗೂ ಟಿಫಿನ್ ಮಾಡಿಸಿ ನಾವು ಈ ಪೂಜೆನ ಎಂಡ್ ಮಾಡಿದ್ವಿ. ಒಂದು ನಲ್ವತ್ತರಿಂದ ಐವತ್ತು ಜನ ಬಂದಿರ್ತಾರೆ ಯೂಶ್ವಲಿ ಇಲ್ಲೇ. ಇಲ್ಲೇ ನೂರ ಎಂಟು ನಾಮಾವಳಿ ಸ್ಟಾರ್ಟ್ ಆಗೈತಿ. ಅವ್ರು ಒಂದು ನಾಮಾವಳಿ ಹೇಳ್ತಾರೆ, ನಾವು ಅವಾಗ ಒಂದೊಂದು ಹೂವನ್ನ ಏರಿಸ್ಕೊಂತ ನೂರ ಎಂಟು ನಾಮಾವಳಿನ ಹೇಳ್ತಾರೆ. ಸೊ ಯಾ ಆಮೇಲೆ ನಾನು ಟಿಫಿನ್ ಎಲ್ಲ ಮಾಡಿದ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ನಾವೆಲ್ಲ ಎಲ್ಲರಿಗೂ ಸರ್ವ್ ಮಾಡೋದ್ರೊಳಗೆ ಬ್ಯುಸಿ ಆದ್ವಿ. ನಿಮಗೂ ಎಲ್ಲ ಈ ವಿಡಿಯೋ ಲೈಕ್ ಆತಂತ ಅನ್ಕೋತೀನಿ. ಲೈಕ್ ಆಗಿದ್ರೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. Thank you so much for watching the video.